ಫ್ರೆಂಡ್ಸ್, ಈ ವಿಡಿಯೋನ ನೀವು ಮಿಸ್ ಮಾಡದೆ ಪೂರ್ತಿ ನೋಡಬೇಕಾಯ್ತಾ, ಇಲ್ಲಾಂದರೆ ನೀವು ತುಂಬ ಮಿಸ್ ಮಾಡ್ಕೊತೀರಾ. ತುಂಬ ವಿಡಿಯೋಸ್ಗಳಿದೆ ಆಯಿತಾ. ಇದರಲ್ಲಿ ಯುನೀಕ್ ಆಗಿ ದರ್ಶನ್ ಅವ್ರಿಗೆ ಪ್ರೀತಿ ಅಭಿಮಾನವನ್ನು ಮೆರೆದಿದ್ದಾರೆ ಅವರ ಅಭಿಮಾನಿಗಳು. ಅದನ್ನೇ ನಾನು ಈ ವಿಡಿಯೋಗಳಲ್ಲಿ ತೋರಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ, ದರ್ಶನ್ ಅವರ ಅಭಿಮಾನಿ ಫಸ್ಟು ಪೋಸ್ಟರ್ ಹಾಕಿದ್ರು. ಅವ್ರದ್ದೊಂದು ಅಂಗಡಿ ಇದೆ ಆ ಜಾಗದಲ್ಲಿ. ಆಮೇಲೆ ತೆಂಗಿನಕಾಯಿಯಿಂದ ಕರ್ಪೂರ ಹಚ್ಚಿ ದರ್ಶನ್ ಅವ್ರಿಗೆ ಆರತಿ ಎತ್ತಿ ಇಡ್ಗಾಯಿ ಹೊಡೆದ್ರು. ಅದಾದಮೇಲೆ ಗಂಧದ ಕಡಿಯಿಂದ ಪೂಜೆ ಮಾಡಿದ್ರು. ಅದಾದಮೇಲೆ ಸ್ಪ್ರೇ ತಂದಿದ್ದಾರೆ, ಸ್ನೋ. ಅದನ್ನು ನೀವು ನೋಡ್ತಾ ಇರ್ಬೋದು ಎಷ್ಟು ಮಟ್ಟಿಗೆ ದರ್ಶನ್ ಅವ್ರಿಗೆ ಹಚ್ತಾ ಇದ್ದಾರೆ ಅದನ್ನು ಅಂತ. ಅದ್ರ ಜೊತೆಗೆ ಕಲರ್ಫುಲ್ ಆಗಿರೋ ಫ್ಲವರ್ಸ್ ಎಲ್ಲ ತಂದರು, ಹಾಕಿದ್ರು. ಅದಾದಮೇಲೆ ಹಾಲು ತೊಗೊಂಡು ಬಂದರು, ಹಾಲಿನ ಅಭಿಷೇಕ ಕೂಡ ಮಾಡ್ತಾ ಇದ್ದಾರೆ. ಅದೆಲ್ಲದಕ್ಕಿಂತ ನಂಗೆ ಸಖತ್ ಕ್ರೇಜಿ ಅನಿಸಿದ್ದು ಇದು ನೋಡಿ. ಬೆಳಗ್ಗೆ ಇದು ಆ್ಯಕ್ಚುಲಿ ಅವ್ರ ಹತ್ರ ಸುರ್ಬತ್ತಿ ಇತ್ತು ಅಂತ ಅನಿಸುತ್ತೆ. ಅವ್ರು ಎಷ್ಟು ಪ್ರೀತಿ ಅಭಿಮಾನ ಕೊಡ್ತಾ ಇದ್ದಾರೆ ನೋಡಿ. ನಿಜವಾಗ್ಲೂ ದರ್ಶನ್ ಅವ್ರು ಏನಾದ್ರು ನೋಡಿದ್ರೆ ಸಖತ್ ಅಂದರೆ ಸಖತ್ ಖುಷಿ ಪಡ್ತಾರೆ ಅವರು. I hope ಹೊರಗೆ ಬಂದಾಗ ಅವ್ರು ಇದನ್ನೆಲ್ಲ ನೋಡ್ತಾರೆ ಅಂತ. ಇವಾಗ ನೀವು ನೋಡ್ತಾ ಇದ್ದೀರಾ, ಈ ಅಭಿಮಾನಿ ಬಹುಶಃ ಅವ್ರದ್ದೇ ಗಾಡಿ ಇರ್ಬೋದು ಅಥವಾ ಇಲ್ಲಿ ಅವ್ರು ಕೆಲಸ ಮಾಡ್ಬೋದು. ಇದು ಎಕ್ವಿಪ್ಮೆಂಟ್ ಹೆಸರು ನನಗೆ ಗೊತ್ತಿಲ್ಲ. ಅದೇ ರೋಡೆಲ್ಲ ರಿಪೇರಿ ಮಾಡ್ಬೇಕಾದ್ರೆ ಠಾರ್ ಹಾಕಾಗ ಉಪಯೋಗಿಸ್ತಾರಲ್ಲ ಆ ವಾಹನ ಇದು. ಅದಕ್ಕೆ ತಗೊಂಡೋಗಿ ಡೆವಿಲ್ ಸ್ಟಿಕ್ಕರ್ನ ಅಂಟಿಸ್ಬಿಟ್ರು ನೋಡಿ. ಪ್ರೀತಿ ಅನ್ನೋದಿತ್ತು ಅಂತಂದರೆ ಯಾವ್ಯಾವ ಜಾಗದಲ್ಲಿ ಯಾವ್ಯಾವ ರೀತಿ ತೋರಿಸ್ಬೋದು ಅನ್ನೋದಕ್ಕೆ ಈ ಅಭಿಮಾನಿಗಳೇ ಸಾಕ್ಷಿ ಅಂತ ಹೇಳ್ಬೋದು. ನಂಗೆ ಅದಕ್ಕೆ ಸಖತ್ ಖುಷಿ ಆಗುತ್ತೆ ಫ್ಯಾನ್ಸ್ಗಳದ್ದು ವೀಡಿಯೋ ಮಾಡೋಕ್ಕೆ. ಅವ್ರು ಕೊಡೋ ವಿಶೇಷವಾದದ್ದು ಮತ್ತು ಯುನೀಕ್ ಆಗಿರೋ ಪ್ರೀತಿ ಅಭಿಮಾನವನ್ನು ಇವಾಗ ನೀವು ನೋಡಿ. ಇಲ್ಲೊಬ್ಬರು ಅಭಿಮಾನಿ ಎಷ್ಟರ ಮಟ್ಟಿಗೆ ಅವ್ರ ಕಾರಿಂದನೇ ದರ್ಶನ್ ಅವ್ರದ್ದು ಸ್ಟಿಕ್ಕರ್ನ ಹಾಕ್ಸಿದ್ದಾರೆ ಅಂತ ಹಾಕ್ಸ್ಬಿಟ್ಟು ಕಳಿಸ್ಕೊಟ್ಟಿದ್ರು ಅವರು. ಸೊ ಹಾಗಾಗಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ಅಭಿಮಾನಿದು ಕೂಡ ಇನ್ನೊಂದು ಯಾವುದೋ ಶಾಪ್ ಇದೆ ಆಯಿತಾ. ಅವರು ಏನು ಶಾಪ್ ನನಗೇನು ಗೊತ್ತಾಗಲಿಲ್ಲ, ಬಟ್ ಅವ್ರದ್ದು ಶಟರ್ ಎತ್ತಿದ್ರೆ ಸಾಕು ದರ್ಶನ್ ಅವ್ರದ್ದು ಡೆವಿಲೇ ಕಾಣಿಸ್ಬೇಕು. ಆ ಮಟ್ಟಿಗೆ ನಾಲ್ಕು ನಾಲ್ಕು ಪೋಸ್ಟರ್ನ ಅವ್ರ ಅಂಗಡಿ ಮುಂದೆ ಹಾಕಿದ್ದಾರೆ. ಎಂಥ ಪ್ರಮೋಷನ್ ನೋಡಿ. ಪ್ರೀತಿ ಅಭಿಮಾನ ಇತ್ತು ಅಂದರೆ ಮಾತ್ರ ಈ ರೀತಿ ಮಾಡೋಕ್ಕೆ ಸಾಧ್ಯ ಅಂತ ಹೇಳ್ಬೋದು. ನೆಕ್ಸ್ಟ್ ನೀವು ನೋಡ್ತಾ ಇದ್ದೀರಾ ಮಾರ್ಕೆಟು, ಹೂವಿನ ಮಾರ್ಕೆಟಲ್ಲಿ ಹೇಗೆ ಅಭಿಮಾನಿಗಳು ಹೂ ಮಾರ್ತಿರೋರು ಕೂಡ ಕೈಯಲ್ಲಿ ಇಟ್ಕೊಂಡಿದ್ದಾರೆ, ಹಿಂದ್ಗಡೆ ವ್ಯಾಪಾರ ಮಾಡೋರು, ಅಭಿಮಾನಿಗಳು ಎಲ್ಲರೂ ಒಟ್ಟಿಗೆ ಇಟ್ಕೊಂಡು ಕ್ಯಾಮ್ರಾಗೆ ಪೋಸ್ ಕೊಡ್ತಾ ಇದ್ದಾರೆ. ಈ ಥರ ಯುನೀಕ್ ಆಗಿದಂತಹ ಪ್ರೀತಿನ ನಾವು ಅಭಿಮಾನಿಗಳಲ್ಲೇ ನೋಡೋಕ್ಕೆ ಸಾಧ್ಯ. ಅದರಲ್ಲೂ ಎಸ್ಪೆಷಲಿ ದರ್ಶನ್ ಅವರ ಅಭಿಮಾನಿ. ಈ ಅಭಿಮಾನಿ ನೋಡಿ, ಕಾರಿಂದೆ ಪೋಸ್ಟರ್ ಹಾಕ್ಸಿದ್ದಾರೆ, ಡೇಟ್ ಚೇಂಜ್ ಆಗೋಗ್ಬಿಟ್ಟಿದೆ. ಅದಾದಮೇಲೆ ಕೆಳಗಡೆ ಮತ್ತೆ ಸಾರಿ ಅಂತ ಹಾಕ್ಬಿಟ್ಟು 11ನೇ ತಾರೀಕು ರಿಲೀಸ್ ಆಗ್ತಾ ಇದೆ ಅನ್ನೋದನ್ನು ಮೆನ್ಷನ್ ಮಾಡಿದ್ದಾರೆ. ಜವಾಬ್ದಾರಿ ನೋಡಿ ಅಭಿಮಾನಿಗಳು ಎಷ್ಟು ಪ್ರೀತಿಯಿಂದ ಮಾಡಿದ್ದಾರೆ ಅಂತ. ಈಗ ನೋಡ್ತಿದ್ದೀರಲ್ಲ, ಇದು ಬಂದು ಸ್ಟೂಡೆಂಟ್ಸ್ಗಳು, ಸ್ಕೂಲಿಗೆ ಹೋಗೋ ಮಕ್ಳುಗಳು, ಅವರು ಕೂಡ ಇಟ್ಕೊಂಡು ದರ್ಶನ್ ಅವ್ರ ಮೇಲಿರೋ ಪ್ರೀತಿ ಅಭಿಮಾನ ಮೆರೀತಾ ಇದ್ದಾರೆ.